ಕೊರಟಗೆರೆ ಬ್ರೇಕಿಂಗ್. ನಕಲಿ ದಾಖಲೆ ಸೃಷ್ಟಿಸಿ ನನ್ನ ಜಮೀನು ಎಂದು ಹೇಳಿಕೊಂಡು 70 ವರ್ಷಗಳ ಕಾಲ ಅನುಭವ ಇದ್ದ ರೈತರ ಮೇಲೆ ರಾಜಕಾರಣಿಯ ದರ್ಪ. ಸುಮಾರು 4-5 ಬಾರಿ ಸರ್ವೆ ಕಾರ್ಯ ಮಾಡಲು ಬಂದವರನ್ನು ಸರ್ವೆ ಮಾಡದಂತೆ ವಾಪಸ್ಸು ಕಳಿಸಿದ ರೈತ ಅಶೋಕ್. ಕೊರಟಗೆರೆ ತಾಲೂಕು ನೆಗಲಾಲ ಗ್ರಾಮದ ರೈತ ಅಶೋಕ್. ನೆಗಲಾಲ ಗ್ರಾಮದ ಸರ್ವೆ ನಂಬರ್ 59/2Aನಲ್ಲಿ 2 ಎಕರೆ ಜಮೀನು ಬಿಡುವಂತೆ ರಾಜಣ್ಣ ಎಂಬುವವರಿಂದ ಕಿರುಕುಳ. ಸರ್ವೆ ಮಾಡಲು ಬಂದಾಗಲೆಲ್ಲ ಜೊತೆಯಲ್ಲಿ ಪೊಲೀಸ್ ಕರೆದುಕೊಂಡು ಬಂದು ಹೆದರಿಸುತ್ತಾರೆ ಎಂದು ಆರೋಪಿಸಿದ ರೈತ. 30 ವರ್ಷದ ಫಸಲಿಗೆ ಬಂದ ಅಡಿಕೆ ತೋಟ ನಮಗೆ ಬರುತ್ತದೆ ಎಂದು ರಾಜಣ್ಣನ ಒತ್ತಾಯ ಮಾಡಿದರೂ ಬಿಡದ ರೈತ ಅಶೋಕ್. 30 ವರ್ಷಗಳಿಂದ ನಾನು ಅನುಭವದಲ್ಲಿ ಇದ್ದೇನೆ, ಯಾರೂ ಬಿಡುವಂತೆ ಹೇಳಲಿಲ್ಲ. ಈ ಜಮೀನು ಸುಮಾರು 3 ಜನ ಕೊಂಡು ಮಾರಾಟ ಮಾಡಿದ್ದಾರೆ. ಇದುವರೆಗೂ ತೋಟ ನಮಗೆ ಬರುತ್ತದೆ ಎಂದು ಯಾರೂ ಹೇಳಲಿಲ್ಲ. ಈಗ ತುಮಕೂರಿನ ರಾಜಕಾರಣಿ ಈ ಜಮೀನು 4ನೇ ಮಾಲೀಕ ಇವರು ಬಂದ ನಂತರ ನಮಗೆ ಕಿರುಕುಳ ನೀಡುತ್ತಿದ್ದಾರೆ. ರಾಜಣ್ಣನವರ ಸ್ಪಷ್ಟನೆ: ನಾನು ಯಾವ ರಾಜಕೀಯ ಪಕ್ಷದಲ್ಲಿ ಇಲ್ಲ, ನಾನು ರೈತ ಕುಟುಂಬದವ. ನಾನು ಈ ಜಮೀನು ಕೊಂಡ ನಂತರ ಸರ್ವೆ ಮಾಡಿಸಲು ಬಂದಾಗ ನನ್ನ ಜಮೀನು ಇಲ್ಲಿಯವರೆಗೆ ಇದೆ ಎಂದು ತಿಳಿಸಿದ್ದೇನೆ. ದಾಖಲೆ ಪ್ರಕಾರ ಈ ತೋಟ ನನಗೆ ಬರಬೇಕು, ಆದರೆ ಅಶೋಕ್ ನಮಗೆ ಬಿಡುತ್ತಿಲ್ಲ. ಪಹಣಿ ಖಾತೆ ಸಹ ನನ್ನ ಹೆಸರಿನಲ್ಲಿ ಇದೆ, ಕಾನೂನಿನ ರೀತಿ ನಮಗೆ ಬರುತ್ತದೆ. ಆದರೆ ಅವರಿಗೆ ಅನ್ಯಾಯ ಮಾಡುವುದಿಲ್ಲ. ಅಡಿಕೆ ಗಿಡ ಬೆಳೆಸಿದ ಖರ್ಚು ವೆಚ್ಚ ನೀಡುತ್ತೇವೆ. ಇಲ್ಲಿ ಬಂದರೆ ಸಾಕು, ಹೆಣ್ಣು ಮಕ್ಕಳು ಪೆಟ್ರೋಲ್ ಡೀಸೆಲ್ ಕೈಯಲ್ಲಿ ಹಿಡಿದು ಬಂದು ನಾನು ಇಲ್ಲೇ ಬೆಂಕಿ ಹಚ್ಚಿಕೊಳ್ಳುವುದಾಗಿ ಹೆದರಿಸುತ್ತಾರೆ.
ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ಟರೆ ಎಲ್ಲ ನೀವೇನಿದ್ರು ತಗೊಳ್ಳಿ. ನನ್ನ ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ಟರೆ, ಒಂದು ಕಾರ್ ಬಿಟ್ಟರೆ, ಒಂದು ಕಾರು ಇದೊಂದು ಆಸ್ತಿ ಬಿಟ್ಟರೆ ನನ್ನ ಹೆಸರಲ್ಲಿ ಏನೇ ಇದ್ದರೂ ನಿಮ್ಮದೇ. VD Rajanna ಅಂತ ಸರ್, VD Rajanna, ತಂದೆ ಹೆಸರು ದೊಡ್ಡರಂಗಯ್ಯ ಅಂತ, ಯಲ್ಲಾಪುರ ನಮ್ಮದು. ನನಗೆ ಇಲ್ಲೊಂದು ಜಮೀನು ಅನುಕೂಲಲ್ಲಿ, ಮರದಾಕಳಿ ಅನುಕೂಲಲ್ಲಿ ಒಂದು ಜಮೀನು ಐತಿ ಅಂತ ಒಂದಿಬ್ಬರು ಮೂರು ಜನ ಕರ್ಕೊಂಬಂದು ತೋರಿಸ್ತಾರೆ. ನಮ್ಗೆ ಕರ್ಕೊಂಬಂದು ತೋರಿಸಿದಾಗ ಜಮೀನು ನೋಡ್ತೀನಿ, ಜಮೀನು ಚೆನ್ನಾಗಿದೆ, ತೋಟ, ಕುಂತ್ಕೊಂಡು ಮಾತಾಡೋಣ ಬರ್ರಿ ಅಂತ ಹೇಳಿ ಡಾಕ್ಯುಮೆಂಟ್ಸ್ ಕೊಡಿ ಒಂದು ಸೆಟ್ಟ ಅಂತ ಕೇಳ್ತೀನಿ. ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾದ್ಮೇಲೆ ತಗೊಂಡೋಗಿ ಲೀಗಲ್ ಕೊಡ್ತೀನಿ, ಲಾಯರ್ ಲೀಗಲ್ ಮಾಡಿಕೊಡ್ತಾರೆ. ಲಾಯರ್ ಲೀಗಲ್ ಮಾಡಿದ್ದಾದಮೇಲೆ ನಾನು ಅದನ್ನು ರಿಜಿಸ್ಟರ್ ಮಾಡಿಸ್ಕೊತೀನಿ. ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆಗೆ ಹಾಕ್ತೀನಿ. ಸರ್ವೆಗೆ ಹಾಕಿದಾಗ ಇವರು ಸರ್ವೆಗೆ ಬಂದು ಅಶೋಕ್ ಮಕ್ಕಳು ಬಂದು ತಡೀತಾರೆ. ಕೇಳ್ತೀನಿ, ನಮ್ಮದು ಜಮೀನು ಯಾಕೆ ಬಂದು ತಡೀತಾರೆ ಅಂದರೆ, ನಾನು ಮಾಡ್ತಾ ಇದ್ದೆ ಜಮೀನು, ಯಾರು ನಿಮಗೆ ಮಿಸ್ಗೈಡ್ ಮಾಡೋರಿ, ಹೆಂಗೆ ಮಿಸ್ಗೈಡ್ ಮಾಡ್ತಾರೆ, ಏನೋ ನಿಮ್ಮ ಹತ್ರ ದಾಖಲೆ ಇದ್ರೆ ತಂದು ಕೊಡಿ, ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾರೆ. ಮತ್ತು ಸರ್ವೆ ಮಾಡೋಕೆ ಬಿಡಿ, ಸರ್ವೆ ಮಾಡ್ಬೇಕು ನಾನು. ಸರ್ವೆ ಮಾಡಿಸ್ಬೇಕು. ಸರ್ವೇರ್ ಬಂದವರು ನನ್ನ ಜಾಗ ಎಲ್ಲಿ ತೋರಿಸ್ತಾರೆ, ಗುರುತಿಸ್ತಾರೆ ಅವರು. ಅವ್ರೆಲ್ಲಿ ಗುರುತಿಸ್ತಾರೆ ಅಲ್ಲಿ ನಾನು ಇರ್ತೀನಿ ಬಿಡಿ. ಇಲ್ಲ, ನಾವು ಅಲ್ಲೇ ತನಕ ಮಾಡ್ಕೊಂಡಿದ್ವಿ, ಅವಾಗಿಂದ ನಾವು ಹಂಗೆ ಬಂದಿದ್ವಿ ಹಿಂಗೆ ಬಂದಿದ್ವಿ ಅಂತ. ನನ್ನ ಜಾಗ ಐತಲ್ಲಪ್ಪ, ತಗೊಳಪ್ಪ ಡಾಕ್ಯುಮೆಂಟ್ಸ್ ಅಂತ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ದಾದ್ಮೇಲೆ ಆಯಿತು, ಈ ಸರ್ವೆ ಮಾಡ್ತಲ್ಲ, ನಾವು ಬಂದು ಮಾತಾಡ್ತೀವಿ ಅಂತ ಹೇಳ್ತಾರೆ. ಹಂಗಂತ ಹೇಳಿದ್ದಾದ್ಮೇಲೆ ಅಕ್ಕಪಕ್ಕ ಒಂದು 5-6 ಹಳ್ಳಿಯವ್ರು ದೊಡ್ಡ ದೊಡ್ಡವ್ರನ್ನ ಎಲ್ಲ ಕರ್ಕೊಂಬಂದು ಒಂದು ಕಡೆ ಸಿಟ್ಟಿಂಗ್ ಮಾಡ್ತಾರೆ. ಸಿಟ್ಟಿಂಗ್ ಮಾಡಿ ವ್ಯಾಪಾರನೂ ಮಾಡ್ಕೊಂತಾನೆ ಅಶೋಕ್. ವ್ಯಾಪಾರ ಮಾಡ್ಕೊಂಡು 18 ಲಕ್ಷಕ್ಕೆ ವ್ಯಾಪಾರ ಆಗುತ್ತೆ. 101 ರೂಪಾಯಿ ದುಡ್ಡು ಕೊಡ್ತಾರೆ. ಒಂದು 3 ತಿಂಗಳು ಟೈಮ್ ಕೊಡಿ, ನಾನು ಮಾಡ್ಕೊತೀನಿ, 1 ಎಕರೆ ಕೊಟ್ಬಿಡಿ, ಮಿಕ್ಕಿದ್ದು ನೀವೇನ ಮಾಡ್ಕೊಳ್ಳಿ ಅಂತಾರೆ. ಆಯಿತು, ನಿಮ್ಗೆ ಯಾವ್ದು ಬೇಕಾಗ್ತದೆ ಮಿಕ್ಕಿದ್ದು ನಾನು ಉಳಿಸ್ಕೊಂತೀನಿ ಅಂತ. ನೆಕ್ಸ್ಟ್ ಅಲ್ಲಿಂದ ಇದುವರೆಗೂ ನಾವು ಯಾವ ಸರ್ವಿಗೆ ಹಾಕಿದ್ರು ಬರ್ತಾರೆ ಹೆಣ್ಮಕ್ಳನ್ನ. ಯಾರು ಗಂಡಸರು ಜಾಸ್ತಿ ಬರಲ್ಲ. ಅಶೋಕನ ಮಗ ಒಂದು 15 ಜನ 20 ಜನ ಹೆಣ್ಮಕ್ಳು ಡೀಸೆಲ್ ತಗೊಂಬರ್ತಾರೆ, ಪೆಟ್ರೋಲ್ ತಗೊಂಬರ್ತಾರೆ, ಉಯ್ಕೊಂಡು ಸತ್ತೋಗ್ಬಿಡ್ತೀವಿ, ವಿಷ ಕುಡಿತೀವಿ, ಬರೀ ಇದೆ ಈ ಥರ ಎದುರಿಸಿ ಎದುರಿಸಿ ನಮಗೆ ಕಳಿಸ್ತಾವೆ. ನಾನು ಬಂಡವಾಳ ಹಾಕಿದ್ದೀನಿ ಸರ್, 23.5 ಲಕ್ಷ ಬಂಡವಾಳ ಹಾಕಿದ್ದೀನಿ ನಾನು.
ಇದು ಮಾಡಿರು. ಲಾಯರ್ ರಮೇಶ್ ಅವರಿಂದ ತಿರ್ಗಾ ರಾಜಣ್ಣ ಅಂಬರ್ಗೆ ಅವರು ಕ್ರಯ ಮಾಡಿದ್ದಾರೆ. ಇಲ್ಲಿಗೆ 4 ಕ್ರಯ ಆಗಿದೆ. ಇದು ಯಾರಿಗೂ ಸೇರ್ತಕ್ಕಂಥದ್ದಲ್ಲ, ಇದು ಅನಾಮತ್ತಾದ ಜಮೀನು. ಇವನು ಪಕ್ಕ ಇರೋದ್ರಿಂದ ಇವನು ಒತ್ತುವರಿ ಮಾಡ್ಕೊಂಡವನೇ ಅವತ್ತಿನಿಂದ ಅನುಭವಿಸ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿಗೆ ಸುಮಾರು ಅಂದರೆ 60-70 ವರ್ಷದಿಂದಲೂ ಇವರೇ ಅನುಭವಿಸ್ಕೊಂಡು ಹೋಗ್ತಾ ಇರೋ ಜಮೀನು. ಇವ್ರನ್ನ ಬಿಟ್ಟರೆ ಯಾರು ಇದ್ರೊಳಗೆ ಬಂದೂ ಇಲ್ಲ, ಹೋಗಿಯೂ ಇಲ್ಲ.
ಹಂಗಾದ್ರೆ ಇವರು ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡ್
ಎಲ್ಲ ಬರೀ ನಕಲಿ ದಾಖಲೆ. ಯಾರ್ಯಾರಿಗಾಗೈತೋ ಎಲ್ಲಾರ್ದು ಅಷ್ಟೇ. ಯಾರು ಇದ್ರೊಳಗೆ ಬಂದು ಗೇಮೇ ಮಾಡಿಲ್ಲ, ಯಾರೂ ಬಂದು ಇದ್ರೊಳಗೆ ಬಂದಿಲ್ಲ, ಒಂದು ದಿನವೂ ಬಂದಿಲ್ಲ ಇದ್ರೊಳಗೆ.
ಮಂಜಣ್ಣ, ಕರೆಕ್ಟಾಗಿ ಇಡಿ, ಡೌನ್ ಮಾಡು.
ಹ್ಮ್
ರಂಗಪ್ಪನೂ ಬಂದಿಲ್ಲ, ರಮೇಶನೂ ಬಂದಿಲ್ಲ, ರಾಜಣ್ಣನೂ ಬಂದಿಲ್ಲ, ಯಾರೂ ಇದ್ರೊಳಗೆ ಬಂದಿಲ್ಲ. ಇವರು ಈಗ ಬರ್ತಾ ಇದ್ದಾರೆ.
ಹ್ಮ್
ಬಿಡು.
ಅವ್ರದ್ದೇನು ಬೇಡ,
ಅನುಭವದಲ್ಲಿರ್ತಕ್ಕಂಥನು ಅಶೋಕ. ಸುಮಾರು ಅಂದರೆ ಇಲ್ಲಿಗೆ 70-80 ವರ್ಷದಿಂದಲೂ ಅವ್ರದ್ದೇ.
ಬೇಕಾದ್ರೆ ಅವ್ನು ಕರೆಸ್ತಾನೆ.
ಅವ್ರ ತಾತ ಮುತ್ತಾತ ಅವ್ರ ಕಾಲದಿಂದಲೂ ಅವನೇ ಅನುಭವಿಸ್ಕೊಂಡು ಹೋಗ್ಯವನೇ. ಇವತ್ತು ಅವನಿಗೆ ಆಗ್ಬೇಕು ಬಿಟ್ಟರೆ ಜಮೀನು ಬೇರೆಯವ್ರಿಗೆ ಹಾಕ್ಕೊಡು.
ಆಯ್ತು.
ಬೇರೆ ಇದೆ, ಫಸ್ಟ್ ಕ್ರಯದಾರನ ಚೆಕ್ ಬಂದಿ ಬೇರೆ ಇದೆ, ಮೂರನೇ ಕ್ರಯದಾರ ತಗೊಂಡವನು ಚೆಕ್ ಬಂದಿ ಚೇಂಜ್ ಮಾಡ್ಕೊಂಡು ನಾವು ತೋಟ ಗುರಿ ಮಾಡ್ಕೊಂಡು ತೋಟದ್ದೇ ಚೆಕ್ ಬಂದಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್. ಈ ಮೂರು ಪಾರ್ಟಿಗಳನ್ನು ಚೆಕ್ ಬಂದಿ ಚೇಂಜ್ ಮಾಡಿದ್ದಾರೆ.
ಅಲ್ಲ, ಈಗ
ಇನ್ನು ಅವ್ರಿನ್ನ ಗಮನಕ್ಕೆ ಬಂದಿಲ್ಲ ಸರ್. ಗಮನಕ್ಕೆ ಬಂದಿದ್ರೆ ಏನೋ ತೀರ್ಮಾನ ತಗೊಳ್ಳಾರೇನೋ, ಅವರು ರೈತರು ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ಈಗ ಗಮನಕ್ಕೆ ಅವ್ರ ಗಮನಕ್ಕೂ ತರ್ತೀವಿ ಸರ್. ಗ್ರಾಮಸ್ಥರ ಮುಖಾಂತರ ಹೋಗಿ ಗಮನಕ್ಕೆ ತರ್ತೀವಿ. ನಮಗೆ ಇದು ಇಷ್ಟೊತ್ತಿಗೆ ಎಂದೋ ಖಾಲಿ ಮಾಡಿಸಿರೋರು ಸರ್. ನಮ್ಮ ಮೂರಲ್ಲಿ ಗ್ರಾಮಸ್ಥರು, ನಮ್ಮೂರು ಗ್ರಾಮಸ್ಥರ ಮುಖಾಂತರ ಇಲ್ಲಿನವರೆಗೂ ನಾವು ಉಳ್ಕೊಂಡಿದ್ದೀವಿ. ಇಲ್ಲ ಅಂದರೆ ಅವರು ರಾಜಕೀಯ ಇದರಿಂದ ನಮ್ಮನ್ನು ಇಷ್ಟೊತ್ತಿಗೆ ಜಾಗನೇ ಖಾಲಿ ಮಾಡಿಸಿರೋರು ಸರ್. ಎಲ್ಲ ರಾಜಕೀಯದಲ್ಲಿ ಇದು ಮಾಡ್ತಾ ಇದ್ದಾರೆ ಸರ್. ರಾಜಣ್ಣ ಅನ್ನೋರು ತುಂಬ ರಾಜಕೀಯ ವ್ಯಕ್ತಿ. ಅವರು ರಾಜಕೀಯದಿಂದಲೇ ಈ ಥರ ಧಮಕಿ ಹಾಕ್ಕೊಂಡು ಪದೇ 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 ಇಲ್ಲಿ 3 ಸರಿ 4 ಸರಿ ಬಂದಿದ್ದಾರೆ ಸರ್.
ಎಷ್ಟೇ?
ಇದು 1 ಎಕರೆ 22 ಕುಂಟೆ, ಅದರಲ್ಲಿ ನಾವು 20 ಕುಂಟೆ ಅನುಭವದಲ್ಲಿದ್ದೀವಿ.
ಇದೇನಾ ನಿಮ್ಮ?
ಇದೇ ಸರ್, ಇದೇ ನಮ್ಮ ಜೀವನಾಧಾರ ಇರೋದು.
ಹ್ಮ್.
ಸರ್, ನಮ್ಮ ಹೆಸರು ಅಶೋಕ್ ಅಂತ. ಅನುಪಲು ಗ್ರಾಮದಲ್ಲಿ ವಾಸವಾಗಿದ್ದೇವೆ. ಸುಮಾರು ಒಂದು 35 ವರ್ಷದಿಂದ ವಾಸವಾಗಿದ್ದೇವೆ. ಇಲ್ಲಿ ಫಸ್ಟು ನೇಗ್ಲಾಲದಲ್ಲಿದ್ವಿ, ಈಗ ಅನುಪಲ ಗ್ರಾಮದಲ್ಲಿ.
ಗುರುವೇ.
59ನೇ ಸರ್ವೆ ನಂಬರು 2Bಲಿ ನಾವು ಸುಮಾರು ಒಂದು 70 ವರ್ಷದಿಂದ ನಮ್ಮ ತಾತನ ಕಾಲದಿಂದಲೂ ಅನುಭವದಲ್ಲಿದ್ದೀವಿ. ನಮ್ಮ ಅಪ್ಪ ಆದಮೇಲೆ ನಾವು ತಗ್ಗು ದಿಬ್ಬ ಇರೋ ಜಮೀನುಗಳೆಲ್ಲ ಸಮವಡಿಸ್ಕೊಂಡು ತೋಟ ಮಾಡಿದ್ದೀನಿ. ಅದು 30 ವರ್ಷದ್ದು ತೋಟ ಆಗಿದೆ. ಈಗ ಬೇರೆ ನೇಮಿರಾಜಮ್ಮನವರು ಅವ್ರಿಗೆ 2 ಎಕರೆ ಸಾಗುವಳಿ ಚೀಟಿ ಬಂದಿದ್ದು,
ಇದು ಯಾರಿಗಾಗಿರೋದು?
ಯಜಮಾನ್ರೆ ಒಂಚೂರು.
ಅದರಲ್ಲಿ ಚೆಕ್ ಬಂದಿ ಕೆರೆ ಹಿಂದ್ಗಡೆ ಚೆಕ್ ಬಂದಿ ಇದ್ದು, ಅಂದರೆ ಕೆರೆ ಹಿಂದ್ಗಡೆ ಚೆಕ್ ಬಂದಿ ಇದ್ದು, ಈಗ 2B check survey ಸ್ಕೆಚ್ಗಳು ಮಾಡ್ಕೊಂಡು ನಮ್ಮ ಜಾಗ ಬಿಡಿಸೋದಕ್ಕೆ ನಮಗೆ ಬರುತ್ತೆ ಜಾಗ ಅಂತೇಳಿ ಸುಮಾರು ವರ್ಷಗಳಿಂದ ಸುಮಾರು 2 ವರ್ಷದಿಂದಲೂ ಇವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಪ್ರತಿ ಸರಿನೂ ಸರ್ವೆಗಳಿಗೆ ಬರೋದು, ಪೊಲೀಸ್ ಪ್ರೊಟೆಕ್ಷನ್ ತಗೊಬರೋದು, ಈ ಥರ ಮಾಡ್ತಾ ಇದ್ದಾರೆ. ಗೃಹ ಸಚಿವರಾದಂಥ ಗಮನಕ್ಕೆ ತಗೊಂಡು ಏನಾದರೂ ಮಾಡಿ ನಮಗೆ ನಮ್ಮ ಜಮೀನನ್ನು ನಮಗೆ ಸ್ವಾಧೀನ ಕೊಡಬೇಕು ಅಂತೇಳಿ.
ಕೋರ್ಟಲ್ಲಿ ಐತೆ ಅಂತ ಹೇಳ್ತಾ ಇದ್ದೀರಲ್ಲ, ಕೋರ್ಟಲ್ಲಿ
ಹೌದು ಸರ್, ಕೋರ್ಟಲ್ಲಿ ಬೇರೆ 2 ವರ್ಷದಿಂದ ನಡೀತಾ ಇದೆ ಸರ್. ಅದು ಇನ್ನೂ ತೀರ್ಮಾನ ಆಗಿಲ್ಲ. ಅದರಂತೆ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧ. ಅಲ್ಲಿನವರೆಗೂ ಸರ್ವೆಗಳು ಬರ್ದಂಗೆ ನೀವು ಆ ಥರ ನಮಗೆ ಇದು ಮಾಡಬೇಕು ಸರ್.
ಇವತ್ತೇನಾಯ್ತು?
ಇವತ್ತು ಸರ್ವೆಗೆ ಬಂದಿದ್ರು, ಸರ್ವೆ ಮಾಡಿಸ್ಬಿಟ್ಟು ಅಳತೆ ಮಾಡಿಸಿ ಮುಳ್ತತ್ತಿ ಕಲ್ಲು ಹಾಕ್ಬಿಟ್ಟು ಖಾಲಿ ಮಾಡ್ಸೋಣ ಅಂತೇಳಿ. ಈಗ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅವ್ರನ್ನ ತಡೀತಾ ಇದ್ದೀವಿ. ಆದ್ರೂ ಪದೇ ಪದೇ ಇದೇ ಥರ ಸುಮಾರು ಸರಿನೂ ಆಗಿದೆ ಸರ್. ನಾವು ಎಷ್ಟೇ 30 ವರ್ಷದಿಂದ ಕಷ್ಟಪಟ್ಟಿರೋ ತೋಟನ ನಾವು ಹೆಂಗೆ ಸಹ ಬಿಡೋದಕ್ಕಾಗುತ್ತೆ? ನಮ್ಮ
ಎಷ್ಟನೇ ಸರ್ವೆ ನಂಬರ್ ಬಿಡು ಅಂತ ಹೇಳ್ತಾ ಇರೋದು ಈಗ ಅವರು?
ಇದು 59ನೇ ಸರ್ವೆ ನಂಬರಲ್ಲಿ 2B.
ಏನು ಬರ್ತಾ
ಪಾಣಿಲಿ ಈಗ ರಾಜಣ್ಣ ಅಂತ ಬರ್ತಾ ಇದೆ. ನಮಗೆ ಅದು ದಾಖಲೆಗಳಿಲ್ಲ. ನಾವು ಸುಮಾರು 70 ವರ್ಷದಿಂದ ಅನುಭವದಲ್ಲಿದ್ದೀವಿ. ನಮ್ಮ ದೊಡ್ಡಪ್ಪಂಗೆ ಅವರಿಗೆ ಒಂದು ಸಲ ಸ್ಕೆಚ್ ಆಗಿದೆ. ಸ್ಕೆಚ್ ಕಾಪಿ ಏನು ಮಾಡಿದ್ದಾರೆ ಗೊತ್ತಿಲ್ಲ, ಸ್ಕೆಚ್ ಕಾಪಿ ಮಾತ್ರ ಸಿಕ್ಕಿದೆ. ಸೇಮ್ 1 ಎಕರೆ 25 ಕುಂಟೆ ಸ್ಕೆಚ್ ಆಗಿ, 1 ಎಕರೆ 22 ಕುಂಟೆ ಸ್ಕೆಚ್ ಆಗಿದೆ. ಅದು ಮೂವ್ ಮಾಡಿಲ್ಲ, ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ನಡೀತಾ ಇದೆ, ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ, ಅದು ಫೈನಲಿಗೆ ಬಂದಿಲ್ಲ.
ಸೊ ಇಲ್ಲಿ ಬಂದಿರತಕ್ಕಂಥವ್ರು ಸರ್ವೆ ಮಾಡೋಕೆ
ಗೌರ್ಮೆಂಟ್ ಸರ್ವೆ ಸರ್.
ಲಿಟಿಗೇಷನ್ ಇರೋದೇನು ಗೊತ್ತಿಲ್ಲ, ಇದಕ್ಕೂ ಕೋರ್ಟಲ್ಲಿ ಇರೋದೇನು ಗೊತ್ತಿಲ್ವಾ ಸೊ ಅವ್ರಿಗೆ?
ಅವ್ರಿಗೂ ಗೊತ್ತಿದೆ ಸರ್, ಆದ್ರೂ ಬರ್ತಾ ಇದ್ದಾರೆ. ಅದು ನಿನ್ನೆ ನೋಟಿಸ್ ಬಂದಿದೆ, ಇವತ್ತಾಗಲೇ ಸರ್ವಿಗೆ ಬಂದಿದ್ದಾರೆ ಸರ್.
ಎಷ್ಟು ದಿನ ಎಷ್ಟು ಸತಿ ಬಂದರು ಸರ್?
ಒಂದು 8-9 ಸರಿ ಬಂದಿದೆ ಸರ್. ಫಸ್ಟು ಸಾಗುವಳಿ ಚೀಟಿದಾರ 18ನೇ ಇಸ್ವಿಲಿ ಒಬ್ರಿಗೆ ಕ್ರಯ ಮಾಡಿದ್ದಾರೆ. ಅವರು ಒಂದು ವರ್ಷ ಇಟ್ಕೊಂಡು ಅವ್ರು ಒಂದು ಸಲ ಬಂದಾಗ ಅವ್ರದ್ದು ನಮಗೆ ಸೇರಲ್ಲ ಈ ಜಮೀನು, ಪಾಣಿ ಮೇಲೆ ಮಾಡ್ಕೊಂಡಿದ್ರು. ಅವ್ರು ನಮಗೆ ಈ ಸ್ಪಾಟಿಗೆ ಬಂದು ನೋಡಿದಾಗ
ಎಷ್ಟು ಕೈ 5 ಕೈ ಚೇಂಜ್ ಆದ್ವಲ್ಲ
ಬರ್ತಾ ಇದ್ದಾರೆ ಸರ್. ಬಂದ ಒಂದೇ ಸಲ ಸರ್ವಿಗೆ ಬರ್ತಾ ಇದ್ದಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ಅದನ್ನ ಹೇಳ್ರಿ ಅಂತ ಹೇಳಿ.
ಹೌದು ಸರ್. ಇಂಥವರೆಗೂ ನಮಗೆ ಬರುತ್ತೆ ಬಿಟ್ಕೊಡು ಅಂತ ಬಂದಿಲ್ಲ ಸರ್. ಒಂದೇ ಸಲ ಸರ್ವೆ ಮಾಡ್ಕೊಂಡು ಸರ್ವೆ ಮುಖಾಂತರನೇ ಬರ್ತಾ ಇದ್ದಾರೆ ಸರ್.
ನೀವು ಹೇಳಿದ್ರೆ
ಪಾಳ್ಯದಿಂದ ನಾಗರಾಜು ಅಂತ. ಸುಮಾರು ನನಗೆ 72 ವರ್ಷ ವಯಸ್ಸು.
ಅವತ್ತಿನಿಂದಲೂ ಇವತ್ತಿನವರೆಗೂ ಅವ್ರ ತಾತ ಮುತ್ತಾತನ ಕಾಲದಿಂದಲೂ ಅವರೇ ಈ ಜಮೀನಲ್ಲಿರೋದು.
ಯಾರು?
ಅಶೋಕರ ತಂದೆ, ಅವರ ತಾತ. ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಬಂದಿಲ್ಲ, ಗೈದಿಲ್ಲ, ಬೇರೆ ಏನೂ ಮಾಡಿಲ್ಲ. ಇವತ್ತು ಅವ್ರದ್ದೇ ಜಮೀನು ಬಿಟ್ಟರೆ ಬೇರೆ ಯಾರ್ದು ಅಲ್ಲ. ಇದು ಏನಾಗಿದೆ ಗೊತ್ತಾ? ನೇಮಿ ರಾಜಮ್ಮರ ಜಮೀನು ಕೆರೆ ಅಂಗಳದಲ್ಲಿದೆ. ಪೂರ್ವಕ್ಕೆ ಎಲ್ಲಪ್ಪ ಇದು ನೇಮಿ ರಾಜಮ್ಮ, ನೇಮಿ ರಾಜಮ್ಮ ಜಮೀನಿದು.
ಅವರೇ ಮೂಲ ಅವರೇನೆ?
ಮೂಲ ಅವ್ರು ತಗೊಂಡಿರೋದಲ್ಲಿ ನೇಮಿ ರಾಜಮ್ಮರು. ಎಲ್ಲಿ ಕೆರೆ ಅಂಗಳದಿಂದ. ಅಲ್ಲಿ ಆ ಕಡೆ ಮರಿಯಣ್ಣನ ಜಮೀನು ಪೂರ್ವ ಪಶ್ಚಿಮಕ್ಕೆ, ಪೂರ್ವಕ್ಕೆ ಸರ್ಕಾರಿ ಕೆರೆ ಇದೆ, ಪಶ್ಚಿಮಕ್ಕೆ ಕೊಂಬೆರಾಮಯ್ಯನ ಜಮೀನಿದೆ, ಕೊಂಬೆರಾಮಯ್ಯನ ಜಮೀನು, ದಕ್ಷಿಣಕ್ಕೆ ಕೆರೆ ಅಂಗಳ. ಅವ್ರದ್ದಿರೋ ಜಮೀನು ನೇಮಿ ರಾಜಮ್ಮರ ಜಮೀನದು. ಆ ನೇಮಿ ರಾಜಮ್ಮರ ಜಮೀನು ಬಿಟ್ಟು ಇವರು ಎರಡನೇ ಕ್ರಯ ಮಾಡಿಸ್ಕೊಂಡು ಈ ಕಡೆ ಅಶೋಕ್ ನಗರದ ಕಡೆಗೆ ಬಂದಿದ್ದಾರೆ. ಅಶೋಕ್ ನಗರದಲ್ಲಿ ಇರ್ತಕ್ಕಂಥದ್ದು ಬರೀ 23 ಕುಂಟೆ ಅನಾಮತ್ತು ಜಮೀನು, 23 ಕುಂಟೆ. ಅವನು ಅವತ್ತಿನಿಂದಲೂ ಇದರಲ್ಲೇ ವಾಸ ಮಾಡ್ಕೊಂಡು, ಇದರಲ್ಲೇ ಜಮೀನು ಮಾಡ್ಕೊಂಡು, ಅಡಿಕೆ ಗಿಡ ಬೆಳೆಸ್ಕೊಂಡು ಇದ್ದಾನೆ. ರಂಗಪ್ಪ ಅಂಬೋರು ತಕೊಂಡ ಮೇಲೆ ರಂಗಪ್ಪನಿಂದ ಇವ ಲಾಯರು.